ಹಲೋ.
ಚಿನ್ನು, ಏನು ದುರಂಕಾರ ನಿನಗೆ? ಎಷ್ಟು ಸಲ ಫೋನ್ ಮಾಡೋದು ನಿನಗೆ?
ಅಯ್ಯೋ ವಿಸ್ಮಯ್, ಪ್ಲೀಸ್ ವಿಸ್ಮಯ್, ಬೇಜಾರು ಮಾಡ್ಕೋಬೇಡಿ. ಮನೇಲಿ ಎಲ್ಲ ಇದ್ದಾರೆ, ಅಮ್ಮ ಅಪ್ಪ ಅಜ್ಜಿ ಎಲ್ಲ ಇದ್ದಾರೆ ವಿಸ್ಮಯ್, ಅದಕ್ಕೆ ಫೋನ್ ರಿಸೀವ್ ಮಾಡಲಿಲ್ಲ. ಸಾರಿ ವಿಸ್ಮಯ್, ಏನು ಹೇಳಿ?
ಏನು ಚಿನ್ನು, ಏನು ಹತ್ಯೆ ಆಡ್ತಾ ಇದೆಯಲ್ಲ ನೀನು? ಇಲ್ಲಿ ಡೈರೆಕ್ಟರ್ PA ಹೇಳಿದ್ದೀನಿ ನಾನು, ಇವತ್ತು ಎಷ್ಟೊತ್ತಾದ್ರೂ 50,000 ಕೊಟ್ಟೆ ಕೊಡ್ತೀನಿ ಅಂದ್ಬಿಟ್ಟು 3 ದಿವಸದಿಂದ ಬರೀ ಇದೇ ನಾಟಕ ಆಗೋಯ್ತಲ್ಲ ನಿಂದು. ಕೊಡ್ತೀಯ ಇಲ್ವೋ, ಆಗುತ್ತೋ ಇಲ್ವೋ ಹೇಳು.
ಅಯ್ಯೋ ವಿಸ್ಮಯ್, ಪ್ಲೀಸ್ ವಿಸ್ಮಯ್, ಅರ್ಥ ಮಾಡ್ಕೊಳ್ಳಿ. ನೋಡಿ, ನನ್ನ ಮನೆ ಹಿಂದ್ಗಡೆ ಹಿತ್ಲಿಗೆ ಬಂದು ಮಾತಾಡ್ತಾ ಇದ್ದೀನಿ.
ನೀನು ಎಲ್ಲಾರು ಇರು, ಅದನ್ನ ಕಟ್ಕೊಂಡು ನನಗೇನೆ? ಇವಾಗ ಏನು ಕೊಡೋಕ್ಕಾಗುತ್ತಾ ಆಗಲ್ವಾ ಅಷ್ಟೇ ಹೇಳು. ದೊಡ್ಡದಾಗಿ ಆಕ್ಟಿಂಗ್ ಮಾಡಬೇಕು, ಹೀರೋಯಿನ್ ಆಗಬೇಕು ಅಂತ ಬಂದ್ಬಿಡ್ತೀರಾ ನಮ್ಮ ಜೀವ ತೆಗಿಯಕ್ಕೆ.
ವಿಸ್ಮಯ್, ಯಾಕೆ ವಿಸ್ಮಯ್ ಇಷ್ಟೊಂದು ಕೋಪವಾಗಿದ್ದೀರಾ? ಪ್ಲೀಸ್ ವಿಸ್ಮಯ್, ನೋಡಿ, ನಾನು ಅರ್ಥ ಮಾಡ್ಕೊಳ್ಳಿ. ನಾನು ಯಾವ ಥರ ದುಡ್ಡು ತರಬೇಕು ಅಂತ ತುಂಬ ಏನು ಅಂದರೂ ಏನು ಗೊತ್ತಾಗ್ತಾ ಇಲ್ಲ, ಯಾವ ದಾರಿನೂ ಇಲ್ಲ ವಿಸ್ಮಯ್. ಪ್ಲೀಸ್, ನಾನು ಹೇಗಿದ್ರು ಹೀರೋಯಿನ್ ಆದಮೇಲೆ ಹಾಗೇ ಆಗ್ತೀನಿ ಅಂತ ಹೇಳಿದ್ದೀರಲ್ವಾ, ಆದಮೇಲೆ ಖಂಡಿತವಾಗ್ಲೂ ನಾನು ಸಾಲ ತೀರಿಸ್ಕೊಡ್ತೀನಿ ವಿಸ್ಮಯ್, ನೀವೆಲ್ಲಾದರೂ ಅಡ್ಜಸ್ಟ್ ಮಾಡಿ.
ಓಹೋ, ಇವಳು ಹೀರೋಯಿನ್ ಆಗೋಕ್ಕೆ ನಾನು ಅಡ್ಜಸ್ಟ್ ಮಾಡ್ಕೊಡ್ಬೇಕಂತೆ. ಏನು ಹಣೆ ಬರ ಬಂದೈತೆ ನನಗೆ?
ಯಾಕೆ ವಿಸ್ಮಯ್ ಇಷ್ಟೊಂದು ಕಠಿಣವಾಗಿ ಮಾತಾಡ್ತಾ ಇದ್ದೀರಾ? ನಾನೇನು ಬೇರೆಯವಳ? ನಿಮ್ಮ ಗರ್ಲ್ ಫ್ರೆಂಡ್ ತಾನೇ?
ಏನು ಬಂತು ಪ್ರಯತ್ನ? ಏನು ನಾಟಕ ಆಡ್ತಾ ಇದೆಯೋ ಏನೋ ಯಾರು ಗೊತ್ತು. ನಿಜಕ್ಕೂ ನೀನು ನಾನು ಇಷ್ಟಪಟ್ಟಿದ್ರೆ ನಾನು ಎಷ್ಟು ಸಲ ಕೇಳ್ತಾ ಇದ್ದೀನಿ, ಒಂದೇ ಒಂದು ಸಲ ಬಾ ನೀನು ಪಾರ್ಕ್ ಹೋಗೋಣ, ಫಿಲ್ಮ್ಗೆ ಹೋಗೋಣ, ಅಲ್ಲಿಗೆ ಹೋಗೋಣ, ಇಲ್ಲಿಗೆ ಹೋಗೋಣ ಅಂತ ಎಷ್ಟು ಹೇಳಿದ್ರು ಒಂದು ದಿನನಾದರೂ ನೀನು ನನಗೆ ಟೈಮ್ ಕೊಟ್ಟಿದ್ಯಾ ಹೇಳು? ನೀನೇ ನನ್ನ ಗರ್ಲ್ ಫ್ರೆಂಡು. ಇವಾಗಲೇ ಹೀಗೆ ಹೀರೋಯಿನ್ ಆಗ್ಬಿಟ್ರಂತೂ ನಾನು ಮಾತಾಡ್ಸೋದಿಲ್ಲ ನೀನು.
ನೋಡಿ ವಿಸ್ಮಯ್, ನಮ್ಮನೆ ನಮ್ಮ ಅಜ್ಜಿ ನಮ್ಮಮ್ಮ ಎಲ್ಲ ಇದ್ದಾರೆ ವಿಸ್ಮಯ್, ಹಾಗೆಲ್ಲ ಸುಳ್ಳು ಹೇಳ್ಬಿಟ್ಟು ಬರೋಕ್ಕಾಗಲ್ಲ ವಿಸ್ಮಯ್, ಅರ್ಥ ಮಾಡ್ಕೋ. ನೋಡು, ಹೀರೋಯಿನ್ ಆದಮೇಲೆ ಖಂಡಿತವಾಗ್ಲೂ ನಿನ್ನೆ ಮದುವೆ ಆಗ್ತೀನಿ ನಾನು. ನನ್ನ ಮೇಲೆ ತಪ್ಪು ತಿಳ್ಕೊಬೇಡ ವಿಸ್ಮಯ್, ನನ್ನ ಪರಿಸ್ಥಿತಿನ ಸ್ವಲ್ಪ ಅರ್ಥ ಮಾಡ್ಕೋ ನೀನು.
ಏನು ಅರ್ಥ ಮಾಡ್ಕೋತಾರೆ? ನೀನು ಈ ಥರ ಆದರೆ ಹೀರೋಯಿನ್ ಆಗೋ ಲಕ್ಷಣ ಇಲ್ಲ ಬಿಡು. ನೋಡು, ಇವಾಗ ಏನೀಗ ಸಂಜೆ ಹೊತ್ತಿಗೆ ನಿನಗೆ 50,000 ಕೊಡೋಕ್ಕಾಗುತ್ತಾ ಆಗಲ್ವೋ ಅಷ್ಟೇ ಹೇಳು.
ಸಾರಿ ವಿಸ್ಮಯ್, ನಾನು ಭಾಳ ಪ್ರಯತ್ನ ಪಟ್ಟೆ ನೋಡು, ಎಲ್ಲೂ ಅಡ್ಜಸ್ಟ್ ಆಗ್ತಾಯಿಲ್ಲ ವಿಸ್ಮಯ್, ಪ್ಲೀಸ್ ನೀವೇ ಅಡ್ಜಸ್ಟ್ ಮಾಡ್ಕೊಳ್ಳಿ, ಮತ್ತೆ ನಾನು ಕೊಡ್ತೀನಿ ನಿಮಗೆ.
ಚಿನ್ನು, ನಾನು ತುಂಬ ಕೆಟ್ಟ ಮನ್ಸಾಗ್ಬಿಡ್ತೀನಿ ನಾನು. ನೀನು 50,000 ರೂಪಾಯಿ ಕೊಡ್ತೀಯೋ ಕೊಡಲ್ವೋ?
ಯಾಕೆ ವಿಸ್ಮಯ್, ಯಾಕೆ ಹಿಂಗೆ ಆಡ್ತಾ ಇದ್ದೀರಾ ನೀವು? ಆಯಿತು ಬಿಡಿ ವಿಸ್ಮಯ್, ಇನ್ನೊಂದ್ಸಲ ಯಾವಾಗಾದ್ರೂ ಟ್ರೈ ಮಾಡೋಣ. ಯಾವ ಹೀರೋಯಿನು ಬೇಡ, ಏನು ಬೇಡ, ನಮ್ಮ ಪರಿಸ್ಥಿತಿ ಸರಿ ಇಲ್ಲ, ಕೈಲಿ ದುಡ್ಡಿಲ್ದೋದ್ಮೇಲೆ ನಾವೇನು ಮಾಡೋಕ್ಕಾಗಲ್ಲ ವಿಸ್ಮಯ್. ಆಯಿತು ಬಿಡಿ, ನೆಕ್ಸ್ಟ್ ಟೈಮ್ ಯಾವಾಗಾದ್ರು ನಾವು ಪ್ರಯತ್ನ ಪಡೋಣ.
ಏನು ಎಣ್ಣೆ ಬಂದ ಕಣ್ಮುಚ್ಕೊಂಡ್ರು ಅನ್ನಂಗೆ ಇವಾಗ ಆಗ್ದದ್ಮೇಲೆ ಇನ್ಯಾವಾಗ ಆಗುತ್ತೆ ನಿನಗೆ? ಯಾವತ್ತಿದ್ರು ದುಡ್ಡು ಕೊಡಲೇಬೇಕು. ಆ ಕೊಡೋದೇ ಇವಾಗಲೇ ಕೊಟ್ಟರೆ ಬೇಗ ಹೀರೋಯಿನ್ ಆಗಲ್ವಾ?
ವಿಸ್ಮಯ್, ನಾನು ಏನು ಮಾಡಲಿ ವಿಸ್ಮಯ್, ನನ್ನ ಕೈಲೂ ಕಾಸಿಲ್ಲ, ನನಗೆ ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ?
ಸ್ಕೂಟ್ರ್ ಇದೆಯಲ್ಲ ನಿಂದು, ಮರಕು.
ಅಯ್ಯೋ, ಅದು ಲೋನ್ ತಗೊಂಡಿರೋದಲ್ವಾ, ಅದನ್ನ ಮಾರಕ್ಕಾಗುತ್ತಾ? ಲೋನ್ ಕ್ಲಿಯರ್ ಆಗಿಲ್ಲ, ನಿಮಗೆ ಗೊತ್ತಲ್ಲ, ಈಗ 1 ಮಂತ್ ಆಯ್ತು ಅಷ್ಟೇ ತಗೊಂಡು.
ಹರಿಕತೆ ಎಲ್ಲ ನನಗೆ ಬೇಕಾಗಿಲ್ಲ. ಥೂ, ನಿನ್ನಂತೊಳಗೆ ಹೆಲ್ಪ್ ಮಾಡಕ್ಕೆ ಹೋದ್ನಲ್ಲ, ನನಗೆ ಬುದ್ಧಿ ಇಲ್ಲ.
ವಿಸ್ಮಯ್, ನನಗೆ ಗೊತ್ತು ವಿಸ್ಮಯ್, ನೀವು ನನ್ನ ಹೀರೋಯಿನ್ ಮಾಡಬೇಕು ಅಂತ ಇಷ್ಟೆಲ್ಲ ಇದು ಮಾಡ್ತಾಯಿದ್ದೀರಾ, ಟೆನ್ಷನ್ ಮಾಡ್ಕೊಂಡಿದ್ದೀರಾ ಅಂತ ನಂಗೆ ಚೆನ್ನಾಗಿ ಗೊತ್ತು. ಓಕೆ ವಿಸ್ಮಯ್, ಖಂಡಿತವಾಗ್ಲೂ ಬಿಡಿ, ನೆಕ್ಸ್ಟ್ ಟೈಮ್ ನಾವು ಯಾವಾಗಾದ್ರು ಟ್ರೈ ಮಾಡೋಣ, ಸರಿನಾ?
ನೋಡು, ಓಕೆ ಓಕೆ, ಅದೇಂಗಾರ ಆಡ್ಬಿದ್ದೋಲಿ. ಇವತ್ತು ಎಷ್ಟೊತ್ತಾದ್ರೂ ನೀನು ಹೋಟೆಲ್ಗೆ ಬರಲೇಬೇಕು. ಇವತ್ತೊಂದಿನ ನೀನು ನನ್ನ ಜೊತೆ ಇರಲೇಬೇಕು.
ಅಯ್ಯೋ ವಿಸ್ಮಯ್, ಆಗಲ್ಲ ವಿಸ್ಮಯ್, ದಯವಿಟ್ಟು ನನ್ನ ಮದುವೆ ಗಂಟ ನಾನು ಬರೋಕ್ಕಾಗಲ್ಲ, ಆ ಥರ ಕೆಟ್ಟ ಹುಡುಗಿ ಅಲ್ಲ ನಾನು.
ಅಂದರೆ ನಿನ್ನ ಮಾತನಾಡ್ತಾ ನಾನು ಕೆಟ್ಟವನಾ? ನಾನು ಕೆಟ್ಟವನೇನೆ?
ವಿಸ್ಮಯ್, ಇದೇ ಹಿಂಗೆ ಆಡ್ತಾ ಇದ್ದೀರಾ? ನೀವು ಕೆಟ್ಟವರು ಅಂತ ಹೇಳಲಿಲ್ಲ ನೋಡಿ, ನಾನು ಸಂಪ್ರದಾಯಸ್ಥೆ.
ಮುಚ್ಕೊಳ್ಳೆ, ಬಾಯಿ ಮುಚ್ಕೊಂಡು. ಏನೇ ಮಾತಾಡ್ತಾ ಇದೀಯಾ? ನೀನು ಸ್ವಲ್ಪ ದಯಸ್ತಿಯಾಗಿದ್ರೆ ನೀನೇನಕ್ಕೆ ಬರ್ತಾ ಇದೆ ನೀನು ಅಂತ? ನೀನೇನಕ್ಕೆ ನನ್ನ ಹತ್ರ ಬರ್ತಿದ್ದೆ ನೀನು ನಿನ್ನ ಗಂಡನ ಬಿಟ್ಬಿಟ್ಟು?
ವಿಸ್ಮಯ್, ಏನು ಹೇಳ್ತಾ ಇದ್ದೀರಾ ನೀವು? ಏನು ಹೇಳ್ತಾ ಇದ್ದೀರಾ ವಿಸ್ಮಯ್? ಈ ಮಾತು ನಿಮ್ಮ ಬಾಯಲ್ಲಿ ಬರ್ತಾ ಇದೆಯಾ? ಆ?
ಹಾಂ, ಬಾಯಲ್ಲಿ ಬರ್ತದೆ, ಇನ್ನೆಲ್ಕಡೆ ಬರುತ್ತೆ? ಬಾತು ಬಾಯಿಗಳನ್ನೇ ಬರೋದು.
ಪ್ಲೀಸ್ ವಿಸ್ಮಯ್, ಇಷ್ಟು ಕಠಿಣವಾಗಿ ಮಾತಾಡಬೇಡಿ ನೀವು, ನನ್ನ ಮನ್ಸು ನೋಯಿಸ್ಬೇಡಿ ವಿಸ್ಮಯ್.
ಏನೇ ಏನು ಅಂತ ನಾನು ಈಗೇನೆ ಮಾತಾಡೋದು? ಏನಿವಾಗ? ಇವಾಗ ಏನು ನೀನು ನಾನು ನಿಜಕ್ಕೂ ಇಷ್ಟಪಡ್ತಿದ್ದೆ, ನಾಟಕ ಮಾಡ್ತಾ ಇದೆಯೋ?
ವಿಸ್ಮಯ್, ಏನು ಹಿಂಗೆ ಮಾತಾಡ್ತಾ ಇದ್ದೀರಾ?
ನನಗೆ ಯಾಕೋ ಅನುಮಾನಪ್ಪ ನಿನ್ನ ಮೇಲೆ.
ಪ್ಲೀಸ್ ವಿಸ್ಮಯ್, ಅನುಮಾನ ಪಡಬೇಡಿ, ನಾನು ಯಾವತ್ತೂ ನಿಮ್ಗೆ ಮೋಸ ಮಾಡಲ್ಲ.
ಅದು ಬಾ ನೀನು, ಇವತ್ತು ಬರಲೇಬೇಕು ನೀನು.
ಆಗಲ್ಲ ವಿಸ್ಮಯ್, ನಾನು ಬರೋಕ್ಕಾಗಲ್ಲ. ನೋಡಿ, ನಮ್ಮ ಅಜ್ಜಿ, ನಮ್ಮ ಅಪ್ಪ, ನಮ್ಮ ಅಮ್ಮ ಯಾರೂ ಒಪ್ಪಲ್ಲ. ಎಲ್ಲಿಗೆ ಹೋಗ್ತೀಯ ಅಂತ ಕೇಳ್ತಾರೆ, ನಾನು ಏನಂತ ಹೇಳಲಿ?
ನೋಡು, ನೀನು ಏನು ಹೇಳ್ತೀಯೋ ಏನು ಮಾಡ್ತೀಯೋ ಅದು ನಮ್ಗೆ ಗೊತ್ತಿಲ್ಲ, ನೀನು ಇವತ್ತು ಬರಲೇಬೇಕು.
ಆಗಲ್ಲ ವಿಸ್ಮಯ್, ಆಗಲ್ಲ. ನೀವು ಎಷ್ಟು ಕೇಳಿದ್ರು ಆಗಲ್ಲ, ನಾನಂತೂ ಬರಲ್ಲ.
ಏಯ್ ಬರಲ್ವಾ? ನನಗೆ ಗೊತ್ತು ಕಡೆ ನೀನು ಕಾಂಚಲಿ ನೀನು ಅಂದ್ಬಿಟ್ಟು. ಅದಕ್ಕೆ ನೀನು ಯಾವ ಥರ ಬರಲ್ಲ ನಾನು ನೋಡ್ತೀನಿ.
ವಿಸ್ಮಯ್, ಏನು ಹೇಳ್ತಾ ಇದೀಯಾ?
ಏನು ಹೇಳ್ತಾ ಇದ್ದೀನಾ ಗೊತ್ತಾಗುತ್ತೆ ಇರು ನಿನಗೆ. ಕಳಿಸ್ತೀನಿ ನೋಡಿ ಇವಾಗ ವಾಟ್ಸಪ್ಪಲ್ಲಿ.
ವಿಸ್ಮಯ್, ವಿಸ್ಮಯ್. ಹಾ, ಇವನೇನು ಈ ಥರ ಫೋಟೋ ಎಲ್ಲ ಯಾವಾಗ ಹೋಯ್ತು ಇವನಿಗೆ? ಯಾವ ಥರ ಲೋಫರ್ ಇರ್ಬೇಕು ಇವನು? ಅಯ್ಯಪ್ಪ, ನನಗಂತೂ ಗಾಬರಿ ಆಯ್ತೈತೆ. ಅಲ್ಲ, ನನ್ನ ಫೋಟೋ, ಅಯ್ಯಪ್ಪ, ಏನು ಈ ಥರ, ಎಲ್ಲಿ ಈ ಫೋಟೋ ಎಲ್ಲ ಈ ಥರ ವಿಡಿಯೋ ಯಾವಾಗ ಶೂಟ್ ಮಾಡ್ದ? ಅಯ್ಯೋ ಶಿವನೇ, ಎಂಥ ಲೋಫರ್ ಇರ್ಬೇಕು ಇವನು. ಮೈ, ಏನಿದೆಲ್ಲ?
ಏನೇ ನಾನೇನು ಕುರಿ ಅನ್ಕೊಬಿಟ್ಟಿದ್ಯಾ ನೀನು ಆಡ್ದಾಗೆಲ್ಲ ಆಡೋಕ್ಕೆ? ನೀನು ಹೇಳ್ದಂಗೆ ಕೇಳ್ಕೊಂಡಿದ್ರೆ ಸರಿ, ಇಲ್ಲಾಂದರೆ ಈ ವಿಡಿಯೋಗಳೆಲ್ಲ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ಗೆಲ್ಲ ತಾಕ್ಬಿಟ್ಬಿಡ್ತೀನಿ.
ವಿಸ್ಮಯ್, ಏನಿದು? ನಾನು ಬಟ್ಟೆ ಚೇಂಜ್ ಮಾಡ್ತಾರೋ ಫೋಟೋ ನಿನ್ಗೆ ಹೆಂಗ್ ಬಂತು? ವಿಡಿಯೋಸ್ ಎಲ್ಲ ಯಾವಾಗ ಮಾಡ್ಕೊಂಡೆ ನೀನು?
ನಾನೇನು ಪೆಂಗ ಅನ್ಕೊಬಿಟ್ಟಿದ್ಯಾ? ಏಯ್, ನಾನೇನು ಬಕ್ರ ಅನ್ಕೊಂಡಿದ್ದೀಯೇನೆ? ನನಗೆ ಗೊತ್ತು ಕಡೆ ನಿನ್ನ ಆಟ ಎಲ್ಲ ಇದೇ ಥರ ಆಗುತ್ತೆ ಅಂತ. ಅದಕ್ಕೇ ಫಸ್ಟ್ ಟೈಮ್ ನೀನು ಬಂದಾಗ ಕಾಸ್ಟ್ಯೂಮ್ ಬದಲಾಯಿಸು ಅಂತ ಹೇಳ್ಬಿಟ್ಟು ಕಳ್ಸೋದ್ನಲ್ಲ, ಆ ರೂಮಲ್ಲಿ ಕ್ಯಾಮ್ರಾ ಇಟ್ಟಿದೆ.
ಪಾಪಿ ನನ್ನ ಮಗನೇ, ನೀನು ಇಂಥ ಲೋಫರ್ ನನ್ನ ಮಗ ಅಂತ ಗೊತ್ತಿತ್ತಿಲ್ಲ. ಅಲ್ಲ, ಎಷ್ಟು ನನ್ನ ನಂಬಿಸಿ ನೀನು ಮೋಸ ಮಾಡ್ಬಿಟ್ಟೆ ನೀನು. ನಿಜಕ್ಕೂ ನಿನ್ನ ಮನ್ಸನೇ ಅಲ್ಲ. ನನಗೆ ಗೊತ್ತಿತ್ತು ನೀನು ಇಂಥ ಲೋಫರ್ ಅಂತ ಅನುಮಾನ ಇತ್ತು ನನಗೆ. ಅದಕ್ಕೆ ನೀನು ಕರ್ದಾಗ ಕರ್ದಾಗ ನಾನು ಬರಲಿಲ್ಲ.
ಏಯ್ ನೀನು ಬರ್ದಾರೇನೆ ಇವಾಗ ನಿನ್ನ ಫೋಟೋಗಳೆಲ್ಲ ನೋಡ್ಕಳೆ, ನಿನ್ನ ವೀಡಿಯೋ ಫೋಟೋ ಎಲ್ಲ ಕಳಿಸ್ಬಿಡ್ತೀನಿ.
ನೋಡು ವಿಸ್ಮಯ್, ಇದ್ರಲ್ಲಿ ನಂದೇನು ತಪ್ಪಿಲ್ಲ. ನೀನು ಕಾಸ್ಟ್ಯೂಮ್ ಚೇಂಜ್ ಮಾಡ್ಕೊಬರ್ಗು ಅಂತ ಕಳಿಸ್ಬಿಟ್ಟು ನೀನು ವೀಡಿಯೋ ಮಾಡಿರೋದು ಇದು ನಿನ್ನ ತಪ್ಪು. ನಾನು ಸುಮ್ಮನೆ ಬಿಡಲ್ಲ, ನಿನ್ನ ಕಂಪ್ಲೇಂಟ್ ಕೊಡ್ತೀನಿ.
ಕೊಡೆ ಕಂಪ್ಲೇಂಟೇ ಕೊಡೆ, ಏನು ಎದುರ್ಕೊಬಿಡ್ತೀನಿ. ಅಷ್ಟೊತ್ತಿಗೆ ನಿನ್ನ ಮಾನ ಎಲ್ಲ ಊರಲ್ಲಿ ಹರಾಜಾಗಿರುತ್ತೆ ಕಣಲೇ. ಇವಾಗಲೇ ಸೆಂಡ್ ಮಾಡ್ತೀನಿ.
ಏನು ಎದುರಿಸ್ತಾ ಇದೀಯಾ ನೀನು? ಎದುರಿಸ್ತಾ ಇದೀಯಾ? ಹೆಣ್ಮಕ್ಳು ನಂಬಿಸ್ಬಿಟ್ಟು ಮೋಸ ಮಾಡ್ತಿರಲ್ಲ ನೀವು, ಮನ್ಸಲ್ವಾ?
ಏಯ್ ನೀನೇನು ದೊಡ್ಡ ಸಾಚಾರ ಸುಮ್ಕಳೆ, ಕಟ್ಕೊಂಡಿರೋ ಗಂಡನ ಮೋಸ ಮಾಡಿಬಿಟ್ಟು ನನ್ನ ಹಿಂದೆ ಬಂದವಳು ನೀನು, ನೀನೇನೇ ಮಾತಾಡ್ತಿದ್ಯಾ?
ಏನೋ ನನ್ನ ಗಂಡನ್ಗೆ ಏನೋ ಮೋಸ ಮಾಡಿದ್ದೀನಿ? ಏನು ಮೋಸ ಮಾಡಿದ್ದೀನಿ? ನಾನು ಏನು ಮೋಸ ಮಾಡಿಲ್ಲ, ನಾನು ಕರೆಕ್ಟಾಗೇ ಇದ್ದೀನಿ. ನಿನ್ನತ್ರ ಯಾವತ್ತೂ ನಾನು ಕೆಟ್ಟದಂಗೆ ನಡ್ಕೊಂಡೇ ಇಲ್ಲ. ನಾನು ನಡ್ಕೊಂಡಿದ್ದೇನೇನೋ? ನಡ್ಕೊಂಡಿದ್ದೀನಿ ಹೇಳು. ನೀನು ಅಲ್ಲಿಗೆ ಬಾ ಇಲ್ಲಿಗೆ ಬಾ ಅಂತ ಹೇಳ್ತಾ ಇದೆ. ನಾನು ಯಾವತ್ತೂ ನನ್ನ ಹತ್ರ ಕೆಟ್ಟದಾಗಿ ನಡ್ಕೊಂಡಿಲ್ಲ.
ಕೆಟ್ಟಂಗೆ ನಟ್ಕೊಂಡು ಬಿಟ್ಟು ಇವಾಗ ಈ ವೀಡಿಯೋಸ್ ಇದೆಯಲ್ವಾ, ಇಷ್ಟೇ ಸಾಕು ಬಿಡು. ಇಡೀ ಸೋಷಿಯಲ್ ಮೀಡಿಯಾದಲ್ಲಿ ನಿಂದೆ ವೀಡಿಯೋ ನಿಂದೆ ಫೋಟೋ ಓಡಾಡ್ತಾ ಇರಬೇಕು, ಎಲ್ಲ ಕೆಟ್ಟ ಕೆಟ್ಟ ಸಿಂಹಕ್ಕೆ ತೂ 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 ಅಂತ ಉಗಿತಾ ಇರಬೇಕು.
ಏನೋ ಏನೋ ಮಾಡಿದ್ದೆ ನಿನ್ಗೆ ನಾನು? ಏನು ಮೋಸ ಮಾಡಿದ್ದೆ ಅಂದ್ಬಿಟ್ಟು ಈ ಥರ ಮಾಡ್ತಾ ಇದೀಯ ನೀನು ಲೋಫರ್? ಏನು ಮಾಡಿದೆ ನಾನು? ಏನು ಆ ಥರ ಅನ್ಯಾಯ ಮಾಡಿದೆ ಅಂದ್ಬಿಟ್ಟು ನನ್ನ ಈ ಥರ ಹೊಟ್ಟೆ ಉರಿಸ್ತಾ ಇದೀಯಾ? ನೋಡು, ಪ್ಲೀಸ್ ನನ್ನ ಅರ್ಥ ಮಾಡ್ಕೋ ಪ್ಲೀಸ್. ನೋಡು, ವಿಡಿಯೋ ಫೋಟೋಸ್ ಎಲ್ಲ ಡಿಲೀಟ್ ಮಾಡಿಬಿಡು.
ಫೋಟೋ ವೀಡಿಯೋಸ ಡಿಲೀಟ್ ಮಾಡೋದ? ಚಾನ್ಸೇ ಇಲ್ಲ, ಯಾವುದೇ ಕಾರಣಕ್ಕೂ ಡಿಲೀಟ್ ಮಾಡಲ್ಲ. ನೋಡು, ನಾನು ಯಾವ ಕರೆದು ನೀನು ಬರಲೇಬೇಕು. ಇಲ್ಲ ಅಂದರೆ ನೋಡ್ಕೊ, ನಿನ್ಗೆ ಯಾವ ಥರ ಮಾಡ್ತೀನಿ. ಸಮಾಜದಲ್ಲಿ ತಲೆ ಎತ್ಕೊಂಡು ತಿರುಗಬಾರ್ದು, ಆ ಥರ ಮಾಡ್ತೀನಿ.
ಅಯ್ಯೋ ಪಾಪಿ ನನ್ನ ಮಗನೇ, ಎಷ್ಟು ದಿವ್ಸ ಕಾಯ್ಕೊಂಡು ಕೂತಿದ್ದೋ ನನಗೆ ಈ ಥರ ಮೋಸ ಮಾಡಬೇಕು ಅಂದ್ಬಿಟ್ಟು. ನಿಜಕ್ಕೂ ನೀನು ಉದ್ಧಾರ ಆಗಲ್ಲ, ಹಾಳಾಗ್ತೀಯ, ಹಾಳಾಗ್ತೀಯ ನೀನು.
ಏನೇ ನನಗೆ ಸಾಪಾಗ್ತೀಯಾ? ನೋಡು, ಇವತ್ತು ಸಂಜೆ ನೀನು ನಾನು ಬುಕ್ ಮಾಡಿ ಲೊಕೇಶನ್ ಕಳಿಸ್ತೀನಿ, ಆ ರೂಮಿಗೆ ಬಂದರೆ ಸರಿ, ಇಲ್ಲ ಅಂದರೆ ನಿನ್ನ ಮಾತ್ರ ಸುಮ್ಮನೆ ಬಿಡಲ್ಲ. ನಾಳೆ ಬೆಳಿಗ್ಗೆ ಎಲ್ಲ ಫೋನಲ್ಲೂ ಈ ವೀಡಿಯೋಗಳು ಹರಿದಾಡ್ತಾ ಇರ್ತವೆ, ಹುಷಾರ್.
ವಿಸ್ಮಯ್ ಬೇಡ ವಿಸ್ಮಯ್, ನೋಡು ನೀನು ಈ ಥರ ಎಲ್ಲ ಮಾಡೋದು ನನ್ನ ಜೀವನ ಎಲ್ಲ ಹಾಳಾಗುತ್ತೆ. ನೋಡಿ, ನೀನು ನಂಬಿ ನಾನು ಮೋಸ ಹೋದೆ ನಾನು. ವಿಸ್ಮಯ್, ನಾನು ಯಾವ ಹೀರೋಯಿನು ಆಗೋದು ಬೇಡ, ಏನು ಆಗೋದು ಬೇಡ. ನನ್ನ ಗಂಡ ನನ್ನ ಮಗು ಜೊತೆ ನಾನು ಚೆನ್ನಾಗಿದ್ಬಿಡ್ತೀನಿ. ನನಗೆ ಇದೊಂದ್ಸತಿ ಅವಕಾಶ ಮಾಡ್ಕೊಳ್ಳಿ ವಿಸ್ಮಯ್. ನೋಡು ಪ್ಲೀಸ್ ವಿಸ್ಮಯ್, ನನ್ನ ಜೀವನ ಹಾಳು ಮಾಡಬೇಡ ನೀನು.
ನೋ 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 ನೋ, ಇಂಥ ಅವಕಾಶನ ಯಾರು ಮಿಸ್ ಮಾಡ್ಕೊಳ್ಳೋದುಂಟಾ? ಚಾನ್ಸೇ ಇಲ್ಲ. ನೋಡು, ನಾನು ಹೇಳ್ದಂಗೆಲ್ಲ ನೀನು ಬರ್ಬೇಕು, ನಾನು ಕೇಳ್ದಷ್ಟು ದುಡ್ಡು ಕೊಡ್ಬೇಕು, ಇಲ್ಲ ಅಂದರೆ ನಿನ್ನ ಮಾನ ಹಾನಿ ಮಾಡ್ತೀನಿ, ಹುಷಾರ್.
ಯಾಕೆ ವಿಸ್ಮಯ್? ನೋಡು ಪ್ಲೀಸ್ ಬೇಡ ವಿಸ್ಮಯ್.
ನೋಡು, ಇವತ್ತು ಸಂಜೆ ನೀನೇನಾದ್ರು ಬರಲಿಲ್ಲ ಅಂದರೆ ನಾಳೆ ಬೆಳಿಗ್ಗೆ ಇಡೀ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಇದ್ದು ಸುದ್ದಿಯಾಗಿ ಹರಿದಾಡುತ್ತೆ, ಹುಷಾರ್.
ವಿಸ್ಮಯ್, ವಿಸ್ಮಯ್, ನೋಡಿ, ನಂತರ ಯಾರು ಈ ಥರ ಜೀವನ ಹಾಳು ಮಾಡ್ಕೋಬೇಡಿ. ನನ್ನ ಗಂಡಂಗೆ ನಾನೇನು ಮೋಸ ಮಾಡಿರ್ಲಿಲ್ಲ. ಹೀರೋಯಿನ್ ಆಗಬೇಕು ಅನ್ನೋ ನನ್ನ ಬಯಕೆಯಿಂದ ನಾನು ಅವ್ನು ನಂಬಿಟ್ಟು ಇವತ್ತು ನನ್ನ ಜೀವನ ನನ್ನ ಕೈಯಾರೆ ಹಾಳು ಮಾಡ್ಕೊತಾ ಇದ್ದೀನಿ. ಇದೆಲ್ಲ ಎಲ್ಲ ಫೋನ್ ಬಿಡ್ತೀರಾ, ಸೋಷಿಯಲ್ ಮೀಡಿಯಾಕ್ಕೆಲ್ಲ ಬಿಟ್ಬಿಡ್ತೀನಿ ಅಂತ ಭಯ ಪಡಿಸ್ತವನೆ. ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ದಯವಿಟ್ಟು ನೀವು ಎಲ್ಲರೂ ನನ್ನ ಸಪೋರ್ಟಿಗೆ ಬನ್ನಿ. ಇಂಥ ಲೋಫರ್ ನನ್ನ ಮಕ್ಳಿಗೆ ಒಳ್ಳೆ ಬುದ್ಧಿ ಕಲಿಸ್ಬೇಕು, ಇಲ್ಲಾಂದ್ರೆ ಹೆಣ್ಮಕ್ಳು ತುಂಬ ಕಷ್ಟ. ಹೌದು, ನಂದು ತಪ್ಪಿದೆ, ಕಟ್ಕೊಂಡು ಗಂಡನ್ನು ಮಗುನು ನೆಗ್ಲೆಕ್ಟ್ ಮಾಡಿ ಇವನ್ ನಂಬ್ಕೊಂಡು ಹೋಗಿದ್ಕೆ ಇವತ್ತು ನನಗೆ ಈ ಥರ ಶಿಕ್ಷೆ ಆಗಿದೆ. ಯಾರು ಈ ಥರ ತಪ್ಪು ಮಾಡಕ್ಕೆ ಹೋಗ್ಬೇಡಿ, ಯಾರು ಈ ಥರ ತಪ್ಪು ಮಾಡಕ್ಕೆ ಹೋಗ್ಬೇಡಿ. ಯಾರನ್ನು ನಂಬಿ ಈ ಕಾಲದಲ್ಲಿ ಯಾರು ನಂಬಕ್ಕೆ ಹೋಗ್ಬಾರ್ದು. ಸರಿ ಕಣ್ರಪ್ಪ, ಬರ್ಲಾ? ಹಾಗೆ ನೀವು ವಿಡಿಯೋ ಹೇಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರ್ಲಾ? ನಮಸ್ಕಾರ.